ನಿನಗೆ ನಿನ್ನ ಹೆಸರು ನಮ್ಮ ಹೇಳುದು?
ಸರ್ ಕಾವ್ಯ ಸರ್ ಬಂದು ಕೇಳಿಲ್ಲ ಸರ್. ಒಂದು ವಾರ ಆಯ್ತು ಸರ್ ಪ್ರತಿಭಟನೆ ಮಾಡಕ್ ಹೋಗಿ ಸರ್. ಸುಸ್ತಾಗಿ ಬಿದ್ದಿದಾಗ ಯಾರು ಬನ್ನಿ ಅಂತಂತಂದಿದ್ರೆ ಟೀಚರ್ಸು ನಾಟಕ ನಾವ್ ಯಾರು ಬರಲ್ಲ ಅಂದ್ರು ಸರ್.
ಅಷ್ಟು ಅದೇ ತಾನೇ ಬೇಜಾರು. ಆಯ್ತು, ನೀವು ಒಂದು ಕೆಲಸ ಮಾಡಿ, ನಾನೇನು ಒಂದು ನಾಲ್ಕೈದು ದಿವಸ ಬಿಟ್ಟು
ಅಚ್ಚಾಗ ಹಚ್ಚರ್ಕ್ ಹೋಯ್ತೀನಿ ಬಿಡಿ, ಜಾರಿ ಬಿಟ್ಕೊಳ್ರಿ ದಾರಿ ಬಿಡಿ.
ಪಾಠ ಮಾಡಲ್ಲ ಸರ್. ಎಚ್ ಎಂ ಸರ್ ಬಂದು ಸರ್, ಟೀಚರ್ಸು ಪಾಠ ಮಾಡಲ್ಲ ಸರ್.
ಕರೆಕ್ಟಾಗಿ ಹೇಳಿ.
ಎಚ್ ಎಂ ತೆಗಿಬೇಕು ಅಂತ ಹೇಳ್ತಾ ಇರೋದು ಸರ್ ಅವರು. ಎಚ್ ಎಂ ತೆಗ್ದಕ್ಕೆ.
ಸರ್ ಅವರು ಪಾಠ ಮಾಡಲ್ಲ ಸರ್. ಸರ್ ಸುಮ್ಮನೆ ಮೊಬೈಲ್ ನೋಡ್ತಾ ಕೂತಿದ್ದಾರೆ ಸರ್.
ಯಾರು?
ಸರ್ ಎಲ್ಲ ಟೀಚರ್ಸ್
ಎಲ್ಲ ಟೀಚರ್ಸ್ ಮೇಲೆ ಹೆಂಗೆ ಹೇಳಕ್ಕೈತ?
ಪಾಠ ಮಾಡಲ್ಲ ಸರ್.
ಹಾಂ
ಏನ್ ಮಾಡ್ತಿದ್ದಾರೆ ಟೀಚರ್ಸ್ ಅಂತ ಕ್ಲಾಸಲ್ಲಿ ಬಂದು ವಿಚಾರಿಸಲ್ಲ ಸರ್. ಮತ್ತೆ ಬಿಸಿ ಊಟ ಕೊಡಲ್ಲ ಸರ್.
ಹಾಂ ಹಾಂ
ಸರ್ ಎಲ್ಲ ಸರ್ ಬಿ ಒ ಅವ್ರ ಹತ್ರ ಎಲ್ಲ ಹೋಗಿದ್ದೆ ಸರ್. ಸರ್ ಅವರು ಬಂದು ಕೇಳಿಲ್ಲ ಸರ್ ಇದುವರೆಗೂ.
ಹಾಂ
ಸರ್ ನಾವು ಪ್ರತಿಭಟನೆ ಮಾಡಕ್ ಕುತ್ಕೊಂಡು ಸರ್ ಒಂದ್ ವಾರ ಆಯ್ತು ಸರ್.
ಹ್ಞೂ
ಹಿಂಗ್ ಆಯ್ತದೆ ಶಿರ್ಮಣಿ ಸ್ಕೂಲಿ ಸರ್. ಪೇಪರು ನ್ಯೂಸು ಸರ್ ಎಲ್ಲಕ್ಕೂ ಹೋಗಿದ್ರು ಯಾರು ಬಂದು ಕೇಳ್ತಾ ಇಲ್ಲ ಸರ್. ಸರ್ ಅದಕ್ಕೆ ಇಲ್ಲ ಸರ್, ಎಚ್ ಎಂ ಸರ್ ಹೋಗ್ಬೇಕು, ಇಲ್ಲ ಸರ್ ನಾವು ಟಿ ಸಿ ತಕೊ ಹೋಯ್ತೀವಿ ಸರ್.
ಎಷ್ಟು ಮಕ್ಕಳಿದ್ದೀರಿ ಅಲ್ಲಿ?
ಸರ್ ಎಂಬತ್ತು.
ಎಂಬತ್ತು ಮಕ್ಕಳು.
ಎಪ್ಪತ್ತೆರಡು ಟೀಚರ್ಸ್ ಎಂಟು ಜನ.
ಟೀಚರ್ಸ್ ಎಷ್ಟು? ಇರಪ್ಪ. ಹಾಂ
ಸರ್ ಏಳು ಜನ ಇದ್ರು ಸರ್. ಸರ್ ಏಳು ಜನದಲ್ಲಿ ಸರ್ ಬಂದಿದ್ದವರೆಲ್ಲ ಕಳಿಸ್ರು ಸರ್, ಪಾಠ ಮಾಡೋರೆಲ್ಲ ಸರ್.
ಹ್ಞೂ
ಇನ್ನು ಐದ್ ಜನ ಇದ್ದಾರೆ ಸರ್, ಅವರು ಪಾಠ ಮಾಡಲ್ಲ ಸರ್.
ಹ್ಞೂ ಅವ್ರೇನು ಮಾಡ್ತಾರೆ
ಸರ್ ಫೋನ್ ನೋಡ್ಕೊಂಡ್ ಕುತ್ಕೋತಾರೆ ಸರ್.
ಟೀಚರ್ಸು?
ಹ್ಞೂ ಸರ್.
ಇವಾಗಲ್ಲ ಶಾಲೆ ನೀವು ಯಾಕೆ ಇವತ್ತು ಬಂದಿದ್ರಿ?
ಸರ್ ನಾವು ಇವತ್ತಿಂದಲ್ಲ ಸರ್, ಹೋಗಿ ಒಂದ್ ವಾರ ಆಯ್ತು ಸರ್.
ಈಗ ಶಾಲೆ ಹೋಗ್ತಾನೆ ಇಲ್ವಾ? ಹೋಗ್ತಾನೆ ಇಲ್ವಾ? ಯಾರೂ ಹೋಗ್ತಾ ಇಲ್ಲ.
ಇಲ್ಲ ಸರ್.
ಟೋಟಲ್ ಸ್ಟ್ರೆಂತ್ ಎಷ್ಟಿದೆ ಅಲ್ಲಿ?
ಸರ್, ಸೀಟ್ ಮಾತ್ರ ಹೋಯ್ತಾ ಇಲ್ಲ ಸರ್.
ಎಷ್ಟಪ್ಪ?
ಇಲ್ಲಿ ಯಾರು ಹೋಯ್ತಾ
ಸರ್ ಇಪ್ಪತ್ತಾರು ಸೀಟ್ ಸರ್ ಹೋಯ್ತಿಲ್ಲ ಸರ್, ಮಿಕ್ದವರೆಲ್ಲ ಹೋಯ್ತಿದ್ದಾರೆ.
ಹ್ಞೂ ಟೀಚರ್ಸ್ ಯಾರೂ ಪಾಠ ಮಾಡಲ್ವಾ?
ಇಲ್ಲ ಸರ್.
ಊಟಕ್ಕೆ ಬಿಸಿ ಊಟ
ಸರ್ ಊಟ ಬಿಸಿ ಊಟ ಕೊಡಲ್ಲ ಸರ್.
ಕೊಡಲ್ಲ.
ನೀವು ಯಾರು ಕೇಳ್ತಾ ಇಲ್ವಾ?
ಇಲ್ಲ ಸರ್. sir ಕೇಳ್ತೀವಿ ಸರ್, ಬಿ ಅವರೆಲ್ಲ ಕೇಳಿದ್ರು ಸರ್, ಬಂದು ಸರ್ ಟೀಚರ್ಸ್
B O complaint?
ಸರ್ ಬಂದು ಸರ್ ಏನು ಮಾತಾಡಲ್ಲ ಸರ್.
ಎಲ್ಲ.
ಹ್ಞೂ ಯಾರು?
ಸರ್ ಬಿ ಅವರು.
ನೀವು ಹೇಳಿದಿರ ಆಲ್ರೆಡಿ?
ಹ್ಞೂ ಸರ್.
ಕಂಪ್ಲೇಂಟ್ ಏನು ರೈಟಿಂಗಲ್ಲಿ ಬರೆದು ಕೊಟ್ಟಿದ್ದೀರಾ?
ಹ್ಞೂ ಸರ್.
ಕೊಟ್ಟಿದ್ದೀರಾ?
ಹ್ಞೂ ಸರ್.
ಇದೆಯಾ ಕಾಪಿ?
ಹ್ಞೂ ಸರ್. ಸರ್ ಬಂದಿರು ಸರ್, ಏನು ಕೇಳಲ್ಲ ಸರ್.
ಎಲ್ಲಿದೆ? ಅಲ್ಲಮ್ಮ ಸರಿ, ನೀವು ಕಂಪ್ಲೇಂಟ್ ಕೊಟ್ಟಿರೋದು ಕಾಪಿ ಇದೆಯಾ?
ಹ್ಞೂ ಸರ್.
ಎಲ್ಲಿದು? ಒಂದು ಕಾಪಿ ಅದು ನಮ್ಗೆ.
ಸರ್ ಪಿ ಎಸ್ ಸರ್ ಬಂದಿರು ಸರ್, ಕೇಳಕ್ ಹೋಗಿರತ್ತವ್ರು ಒಂದೋದ್ರು ಸರ್, ನಾಳೆ ಬರ್ತೀನಿ ಅನ್ಕೊಂಡು ಇನ್ ಬರ್ಲೇ ಇಲ್ಲ ಸರ್ ಅವ್ರು.
ಎಷ್ಟು ದಿನದಲ್ಲಿ?
ಸರ್ ಚಿಲ್ಡ್ರನ್ಸ್ ಡೇ ದಿನ ಸರ್.
ಸರ್ ಈಗ ಒಂದು
ಹಾಂ, ಚಿಲ್ಡ್ರನ್ಸ್ ಡೇ ದಿನ.
ಚಿಲ್ಡ್ರನ್ಸ್ ಡೇ ದಿನ ಸರ್.
ಅಂದಾಜು ಎಷ್ಟು ದಿನ ಆಯಿತು?
ಸರ್ ಅಂತ
ಅಂದಾಜು ಎಷ್ಟು?
ಒಂದ್ ತಿಂಗಳ.
ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ಬಂದೇ ಇಲ್ಲ.
ಇಲ್ಲ ಸರ್. ಸರ್ ನಾವು ಬಿಸಿಲಲ್ಲೆಲ್ಲ ಸರ್ ಇವಳು ಎಲ್ಲಾನು ಹುಷಾರಿಲ್ದೇನೆ ಕೋಟೆ ಆಸ್ಪತ್ರೆ ಕರ್ಕೊ ಬಂದಿದ್ರು ಸರ್. ಆಗ ನಾಟಕ ಆಡ್ತಾ ಇದ್ದಾಳೆ ಅವಳು, ಕರ್ಕೋಬೇಡಿ ಅನ್ಕೊಂಡು ಎಲ್ಲ ಅಂದ್ರು ಸರ್.
ಯಾರು?
ಸರ್ ಟೀಚರ್ಸ್ಗಳು.
ಟೀಚರ್ಸ್. ಟೀಚರ್ಸ್ ಕೊರತೆ ಏನಿಲ್ವಾ ಅಲ್ಲಿ?
ಸರ್ ಕೊರತೆ ಅಂತ ಏನು ಇಲ್ಲ ಸರ್, ಇದ್ರು ಸರ್ ಕರೆಕ್ಟಾಗಿ ಪಾಠ ಮಾಡಲ್ಲ ಸರ್ ಅವರು.
ಟೀಚರ್ಸ್ಗಳ ಕೊರತೆ. ಹ್ಞೂ ಸ್ವಲ್ಪ
ಮಾತಾಡೋದು ಮಾತ್ರ ಮಾತಾಡಿ ನೀಟಾಗಿ.
ಸೈಡ್ ಬಾಪ. ಈಗ ಒಂದು ಕೆಲಸ ಮಾಡೋಣ ಬಸವರಾಜ್.
ಎಚ್ ಎಂ ಹೋಗ್ಬೇಕಿಲ್ಲ, ನಾವು ಹೋಗ್ಬೇಕು.